ವಿರೋಧಿ ಕಾನೂನು ಬಂದವ. ಅದಕ್ಕೆ ನಾವು ಒಗ್ಗಟ್ಟಾದ್ರೆ ಮಾತ್ರ ಸಾಧ್ಯತೆ ಆಗುತ್ತೆ, ಇಲ್ಲಕ ಸಾಧ್ಯತೆ ಇಲ್ಲ. ಇದು ಪ್ರತಿಯೊಬ್ಬರು ಒಗ್ಗಟ್ಟಾಗ. ಮೇಡಮ್ ಅವರೇ, ಸೆಟ್ಲ್ಮೆಂಟ್ ಮಾಡಿ ನಿಮ್ಮನ್ನ ಕರೆದ್ವಿ ಬಂದಿಲ್ಲ ಅಂತ ಹೇಳ್ತಾರ ಅವರು. ನಿಮ್ಮನ್ನ ಕರೆದ್ವಿ ಬಂದಿಲ್ಲ. ನಮಗೆ ಅವ್ರ ಕೈಯಾಗ ನೋಟಿಸ್ ಇರ್ತ, ಪೋಸ್ಟ್ ಮ್ಯಾನ್ ತರ್ತಾನ, ಒಳ್ಳಿಲಿ ಕೊಡ್ತಾನ, ಅವ್ನಿಗೆ ಹೇಳ್ಬಿಟ್ಟಿರ್ತಾರ ಎಲ್ಲ ಪ್ರೀ ಪ್ಲಾನಿಂಗ್ ಉಳಿವೆಲ್ಲ. ನೀನ್ ನೋಡಪ್ಪ, ಪೋಸ್ಟ್ ಹಾಕಿದಂಗೆ ಮಾಡು, ವಾಪಸ್ ಇಲ್ಲಿ ತಂದಂಗೆ ಮಾಡು. ಅಲ್ಲಿ ಏನಿರ್ತಲ್ಲಿ ಅಕ್ನಾಲಜ್ಮೆಂಟ್ ಇರ್ತಾವ ಅವ್ರ ತಕ್ಕ.
ಹ್ಞೂ ರೀ.
ಅಕ್ನಾಲಜ್ಮೆಂಟ್ ಯಾರಿಗೆ ಕೊಡ್ತಾರ, ದುಡ್ಡು ಯಾರಿಗೆ ಕೊಡ್ತಾರ, ಪೋಸ್ಟ್ ಆಫೀಸ್ ಅವ್ರಿಗೆ ಕೊಡ್ತಾರ. ನೋಡ್ರಿ ಕಳಿಸಿ ಅಂತ ಹೇಳ್ಬಿಡ್ತಾರೆ. ಪೋಸ್ಟ್ ಆಫೀಸ್ನಾಗ ಪೋಸ್ಟ್ ಮೇಲೆ ಲಿಂಕ್ ಇಟ್ಕೊಂಡ್ಬಿಟ್ಟಿರ್ತಾರೆ. ವಾಪಸ್ ಅಲ್ಲಿ ಮುಂದಕ್ಕೆ ಕಳ್ಸ ಸಂಬಂಧ ವಾಪಸ್ ತಂದ್ಬಿಡ್ತಾರೆ. ಅವ್ರು ತಗೊಂಡಿಲ್ರಿ, ಕೋರ್ಟಿಗೆ ಏನು ಬೇಕು? ಆತ ಫೋರ್ ಟ್ವೆಂಟಿ ಮಾಡ್ಯಾನ್ರಿ, ಕ್ರಿಮಿನಲ್ ಮಾಡ್ಯಾನ, ಫ್ರಾಡ್ ಮಾಡ್ಯಾನ, ಫ್ರಾಡ್ ಮಾಡ್ಯಾನ, ಚೆಕ್ ಕೊಟ್ಟಿರ್ತಾನ, ಚೆಕ್ ಬೌನ್ಸ್ ಕೇಸ್ ಹಾಕ್ಬಿಡೋದ.
ಒಂದೊಂದು ಟೈಮ್ ಚೆಕ್ ಇಸ್ಕೊಂಡಿರಲ್ರಿ.
ಯಾರಿಗೆ ಗೊತ್ತಿರ್ತದೆ ಕಾನೂನು? ಯಾರಿಗೆ ಗೊತ್ತಿರ್ತದೆ ಹೇಳ್ರಿ? ರೈತರಿಗೆ ಎಲ್ಲಿ ಕಾನೂನು ಗೊತ್ತದ ಹೇಳ್ರಿ ನಮ್ಮ?
ಅದೇ ರೀ.
ಅವಿದ್ಯಾವಂತರ ನಾವು, ವಿದ್ಯಾವಂತರ ನಾವೇನಾರ ಅವಿದ್ಯಾವಂತರ, ನಮ್ಗೆ ಎಲ್ಲಿ ಕಾನೂನು ಗೊತ್ತದ ಹೇಳ? ನೂರು ತಾಕ್ ಸಹಿ ಮಾಡಿರ್ತೀವಿ, ಸಹಿ ಮಾಡಿರಲ್ಲಪ್ಪ ಅಂತ ಜಡ್ಜ್ ಕೇಳ್ತಾನ.
ಏನು ಗೊತ್ತು? ಹೌದು.
ಇಂಗ್ಲೀಷ್ ಪೇಪರ್ಗಳು, ಕರ್ನಾಟಕದ ನಮ್ಮದು ಕನ್ನಡ, ಕನ್ನಡ ಕೂಡ ಬರಲ್ಲ ನಮ್ಗೆ ಸರಿಯಾಗಿ. ಸಹಿ ಮಾಡಿರಲ್ಲಪ್ಪ ನೀವು, ನೂರು ತಾಕ್ ಸಹಿ ಮಾಡಿರಲ್ಲಪ್ಪ, ಹಾ ನೀವೇ ಸಹಿ ಮಾಡಿರಲ್ಲ ಅಂತ ಜಡ್ಜ್ ಕೇಳಿದ್ರೆ ನಾವು ಆನ್ಸರ್ ಇಲ್ಲಿ ಬರ್ತಾ ಇಲ್ಲ. ಸಹಿ ಮುಂದುವರಿ ಮಾಡ್ತಿರ್ತೀವಿ ಅಷ್ಟೇ ನಾವು. ನಮ್ಗೇನು ಬೇಕಾ? ಸಾಲ ಬೇಕಾಗಿರುತ್ತೆ. ಎದಕ್ಕಂದ್ರ ಇಲ್ಲೇ ಬೆಳೆ ಬೆಳೆಯಕ್ ಬೇಕಾಗಿರುತ್ತೆ. ಬೆಳೆ ಬೆಳಿತೀವಿ, ಬೆಳೆ ಬೆಳೆ ರೇಟ್ ಬಂದಿರಲ್ಲ. ರೇಟ್ ಬರ್ಲಾರ್ದಾಗ ಇವತ್ತು ಸಾಲ ಹಂಗ ಉಳ್ಕೊಂತೈತೆ. ಸಾಲ ಹಂಗ ಉಳ್ಕೊಂಡಾಗ ನಮ್ಮನ್ನು ಜೈಲಿ ಹಾಕಂತ ಕೆಲಸ ಮಾಡ್ತಾರೆ. ಹಾಗಾಗಿ ನಮ್ಗೆ ಸರ್ಕಾರ ಜೈಲಿ ಹಾಕೋದು ಬೇಡ, ನೀವು ಸಹಾಯಧನ, ಸಬ್ಸಿಡಿ, ಟಿಲ್ಲರು, ಕುಂಟಿ ಏನು ಕೊಡೋದು ಬೇಡ. ನಮಗೇನು ಕೊಡ್ರಿ, ಡಾಕ್ಟರ್ ಸ್ವಾಮಿನಾಥನ್ ವರದಿ ಬೆಲ್ಲಿತಿ ಕೊಡ್ರಿ. ಅದೇ ರೀತಿಯಾಗಿ ಈ ಸದ್ಯ ತುತಗ್ರವಾಗಿ ರಾಜ್ಯ ಸರ್ಕಾರ ಒತ್ತಾಯ ಮಾಡೋದೇನಂದ್ರೆ ನಿಮ್ಮ ಮೂಲಕ ಒಂದು ಎಂ ಎಸ್ ಪಿ ಏನಿದೆ, ಎಂ ಎಸ್ ಪಿಗಿಂತ ಒಳಗಡೆ ಖರೀದಿ ಮಾಡಬೇಡ್ರಿ ಅಂತೇಳಿ ವ್ಯಾಪಾರಸ್ಥರಿಗೆ ಕಾನೂನು ಜಾರಿ ಮಾಡ್ರಿ ಅಂತ ಹೇಳೋದು. ಇದಕ್ಕಿಂತ ಕಡಿಮೆ ಮಾಡಿದ್ರೆ ನಿಮ್ಮನ್ನು ಜೈಲಿಗೆ ಹಾಕ್ತೀವಿ, ನಿಮ್ಗೆ ಶಿಕ್ಷೆ ಅನುಭವ, ನಿಮ್ಗೆ ಶಿಕ್ಷೆ ಕೊಡ್ತೀವಿ ನೋಡೋ ಕಾನೂನು ಪ್ರಕಾರ ಅಂತ ಒಂದು ಕಾನೂನು ಜಾರಿ ಮಾಡ್ರಿ, ಹೊಸ ಕಾನೂನು. ಇಷ್ಟೇ ನಾ ಹೇಳೋದು.
ಹೌದು.
ಹಾಗಾಗಿ ಇದು ಸ್ವಾಮಿನಾಥನ ವರದಿಗೆ ನಾವು ಎಂದು ಜಾತ್ರೆ ಚಾಲೂ ಮಾಡಮ್ರಿ. ನೀವು ಯಾ ಯಾವ ರೀತಿ ಸಾಥ್ ಕೊಡ್ತೀರಿ ಅಂತ ನೀವು ಹೇಳ್ಬೇಕು, ನಾವು ಕುಂದ್ರಬೇಕು. ಹೇಳ್ರಿ.